ಗುರುಪ್ರಸಾದ್ ಬಗ್ಗೆ ಅನ್ಕೋತಾ ಇದೆ ಇವ್ರ ಬೆಸ್ಟ್ ಇನ್ನೂ ಬರೋದಿದೆ ಇವ್ರ ಬೆಸ್ಟ್ ಇನ್ನೂ ಬರೋದಿದೆ ಅಂತ ನಾನು ಯಾವಾಗಲೂ ಅನ್ಕೋತಿದ್ದೆ ಸೊ ಇಟ್ಸ್ ಸೊ ಅದೇ ನಾನು ಯಾವಾಗಲೂ ಅಂದ್ಕೊಂಡಿರ್ತಿದ್ದು ಮಠ ಎದ್ದೇಳು ಮಂಜುನಾಥ ಡೈರೆಕ್ಟರ್ ಸ್ಪೆಷಲು ಅಭಿನಯ್ ಸಲ ರಂಗನಾಯಕ ಇದೆಲ್ಲ ಒಂದು ಇನ್ನೂ ಇನ್ನೂ ಬೆಸ್ಟ್ ಇನ್ನೂ ಬೆಸ್ಟ್ ಬರೋದಿದೆ ಯಾಕೆ ಹಂಗ ಅನಿಸ್ತಿತ್ತು ಅಂದರೆ ದ ಕೈಂಡ್ ಆಫ್ ಖುಷಿ ದಟ್ ಈ ಹ್ಯಾಸ್ ಡನ್ ಅಬೌಟ್ ಮೂವೀಸ್ ಅವ್ರ ಸಿನಿಮಾದ್ ಬಗ್ಗೆ ಅವರು ಗೊತ್ತಿದ್ದಿರೋ ವಿಚಾರಗಳಿಲ್ಲ ಸ್ಕ್ರಿಪ್ಟ್ ಬಗ್ಗೆ ಸ್ಕ್ರೀನ್ ಪ್ಲೇ ಬಗ್ಗೆ ಹಾಡುಗಳ ಬಗ್ಗೆ ಬೇರೆ ಬೇರೆ ಭಾಷೆಯ ಸಿನ್ಮಾಗಳ ಬಗ್ಗೆ ಎಷ್ಟೊಂದು ಸ್ಟಡಿ ಮಾಡಿದ್ರು ಅಂತಂದ್ರೆ ಅದ್ರ ಪ್ರತಿಫಲ ಏನು ಅದ್ರ ಪ್ರತಿಫಲ ಬರೋದಿದೆ ಏನು ಅಂತ ನಾನು ಯಾವಾಗಲೂ ಅನ್ಕೋತಾ ಇದ್ದೆ ಹಾಗಂತ ಅವ್ರು ಮಾಡಿರೋ ಸಿನ್ಮಾಗಳು ಚೆನ್ನಾಗಿಲ್ವಾ ಅಂತಂದ್ರೆ ಹಂಗಲ್ಲ ಅದ್ಭುತವಾದ ಸಿನ್ಮಾಗಳಿದೆ ಕನ್ನಡ ಸಿನಿಮಾ ಚಿತ್ರರಂಗದ ಇತಿಹಾಸದಲ್ಲಿ ಒಂದು ಸಪ್ರೇಟ್ ಚಾಪ್ಟರ್ ಖಂಡಿತ ಗುರುಪ್ರಸಾದ್ ಬಗ್ಗೆ ಬರೀಬೇಕಾಗತ್ತೆ ಸಾಧು ಸಿನಿಮಾಗಳನ್ನ ನಾವು ಕೊಟ್ಟಿದ್ದಾರೆ ಯು ಕ್ಯಾನ್ ಹೇಟ್ ಹಿಮ್ ಯು ಕ್ಯಾನ್ ಲವ್ ಹಿಮ್ ಬಟ್ ಯು ನಾಟ್ ಇಗ್ನೋರ್ ಇಮ್ ಯು ನಾಟ್ ಇಗ್ನೋರ್ ಇಸ್ ಮೂವೀಸ್ ಆ ಥರ ಸಿನಿಮಾಗಳು ಗುರುತಿಸಿದ್ದಾರೆ ಸೊ ನಾವು ಈ ಟಿಕ್ನಲ್ಲಿದ್ವಿ ಹೈದರಾಬಾದಲ್ಲಿ ಮಠ ಇಲ್ಲಿ ರಿಲೀಸ್ ಆಗಿತ್ತು ಇದರ ಸುದ್ದಿ ಅಲ್ಲಿ ನಮ್ಮ ತಲುಪಿ ಹಾಡುಗಳೆಲ್ಲ ತಲುಪಿ ನಮ್ಮ ಫ್ರೆಂಡ್ ಮಂಜು ಅಂತ ಮಂಜುನಾಥ್ ಸಂಜು ನಾವೆಲ್ಲ ಎಷ್ಟು ಎಂಜಾಯ್ ಮಾಡಿದ್ ಬಂದ್ರೆ ಆ ಹಾಡು ಇವ್ ನಮ್ಮ ಅಶ್ವಥ್ ಅವ್ರು ಹಾಡಿರುವಂತಹ ಹಾಡು ಕೇಳಿ ಎಷ್ಟು ಎಂಜಾಯ್ ಮಾಡಿದ್ವಿ ಬಂದ ತಕ್ಷಣ ಸಿನಿಮಾ ನೋಡಿದ್ವಿ ಆಮೇಲೆ ಅಂದ್ರೆ ಟಿವಿ ಆಮೇಲೆ ಬೇರೆ ಬೇರೆ ಸಿನಿಮಾ ನೋಡಿದ್ವಿ ಹದ್ ಎರಡು ಮಂಜುನಾಥ್ ಟೈಮಲ್ಲಿ ನಂಗೆ ತುಂಬಾ ಕ್ಲೋಸ್ ಆದ್ರು ಎದ್ದೇಳು ಮಂಜುನಾಥ್ ಯಾವ ಯಾವ ಹೋಟ್ಲಲ್ಲಿ ಶೂಟಿಂಗ್ ಮಾಡಿದ್ರು ಅದೇ ಹೋಟ್ಲಲ್ಲಿ ಕರ್ಕೊಂಡು ಹೋಗಿ ಗಾಂಧಿನಗರದಲ್ಲಿ ನಾವು ಶೂಟ್ ಮಾಡಿದ್ವಿ ಜಗ್ಗೇಶ್ ಅವ್ರನ್ನ ಇವ್ರನ್ನೆಲ್ಲ ಒಂಥರ ಬೇರೆ ತರ ಪ್ರಯತ್ನ ಮಾಡಿ ಸೊ ಆ ಥರದ್ದೆಲ್ಲ ಆಗಿದೆ ಅದಾದ್ಮೇಲೆ ನಂಗೆ ಪರ್ಸನಲಿ ತುಂಬಾ ಕ್ಲೋಸ್ ಫ್ರೆಂಡ್ ಆಗಿಬಿಟ್ರು ಗುರು ನಮ್ಮ ಮನೆಗೆ ಬರ್ತಿದ್ರು ಅವ್ರ ಮನೆಗೆ ನಾನು ಹೋಗ್ತಿದ್ದೆ ತುಂಬಾ ಸಲ ಮೀಟ್ ಆಗ್ತಿದ್ವಿ ಅವಾಗ ಒಂದು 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 ಪರ್ಟಿಕ್ಯುಲರ್ ನೈಟ್ ನೆನಪಿದೆ ನನಗೆ ನಾನು ಕೆ ಸುರೇಶ್ ನಿರ್ಮಾಪಕರು ಗುರುಪ್ರಸಾದ್ ಅವರ ವೈಫು ನನ್ನ ವೈಫು ಸುರೇಶ್ ವೈಫು ಎಲ್ಲರೂ ಸೇರಿಕೊಂಡು ಬಂದೇನೆ ಅವ್ರ ಮನೆಯಲ್ಲಿ ರಾತ್ರಿ ಊಟ ಮಾಡಿ ಒಂದು ಮೂರ್ ನಾಲ್ಕು ಗಂಟೆ ತನಕ ಮಾತಾಡಿದ್ವಿ ಮಾತು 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 ಎಷ್ಟು ಅದು ಅಂದ್ರೆ ಅವ್ರ ಜೊತೆ ನಿಮ್ಗೆ ಗೊತ್ತು ಅವ್ರ ಮಾತು ಎಂತ ಅದ್ಭುತವಾದ ಮಾತುಗಳು ಎಷ್ಟು ಚೆನ್ನಾಗಿ ಒಳನೋಟ ಹಾಸ್ಯ ಎಲ್ಲವೂ ಇರುವಂತಹ ಮಾತಾಗಿತ್ತು ಅದು ಸೊ ಅದು ಸಿನಿಮಾದಲ್ಲಿ ಬಂದಿತ್ತು ಬಟ್ ನನಗೆ ಒಂದ್ಸಲ ಗುರು ಕೇಳಿದೆ ಗುರು ಸಾಕು ಇದು ಇದು ಬಿಟ್ಬಿಡಿ ನೀವು ಒಂದು ಈ ಟೆನ್ ಬೈ ಟೆನ್ ಬಿಟ್ಟು ಬೇರೆ ಮಾಡಿ ನಿಮ್ಮ ಹತ್ರ ಅದು ಇದೆ ಅಂತ ನಾನು ಹೇಳಿದ್ದೆ ಅವಾಗ ಅವ್ರು ಅದೇನೇನೋ ಹೇಳಿದ್ರು ಅವ್ರು ಅವ್ರದೇ ಒಂದಷ್ಟು ಇದಿತ್ತು ಆಮೇಲೆ ಒಂದು ಮಠದಲ್ಲಿ ಒಂದ್ಸಲ ನಾನು ಗುರು ಬನ್ನಿ ಪಾರ್ಟಿ ಮಾಡೋಣ ಅಂದ್ರೆ ಏನೋ ಹೇಳಿದ್ರು ಅಂದ್ರೆ ಇಲ್ಲ ಸರ್ ಅಂತಿದ್ರು ನನಗೆ ಇಲ್ಲ ಸರ್ ನಾನು ಅಧ್ಯಾಪನ ಕಡೆ ವಾಲ್ತಾ ಇದ್ದೀನಿ ಅಂತ ಹೇಳಿದ್ರು ಓ ಓಕೆ ಒಳ್ಳೇದಲ್ವಾ ಅಂತ ಅನ್ಬಿಟ್ಟೆ ಆಮೇಲೆ ಮತ್ತೆ ಸಿಕ್ಕ ಮತ್ತೆ ಕೇಳಿದೆ ಯಾಕೆ ಗುರು ಹಿಂಗೆ ಚೇಂಜ್ ಆಗಿ ಅಂದ್ರೆ ಏ ಸರ್ ಲೈಫ್ ಅಷ್ಟು ಸೀರಿಯಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಅಂತಂದ್ರು ಸೊ ಕಂಪ್ಲೀಟ್ಲಿ ಬದಲಾಗಿತ್ತು ಆಮೇಲೆ ಅವರೊಂದು ಬುಟ್ಲಲ್ಲಿ ಉಳ್ಕೊಂಡಾಗ ನಾನು ನನ್ನ ಗೌರಿ ಶಕ್ತಿ ಸ್ಟುಡಿಯೋಗೆ ಸೀರೀಸ್ ಆಫ್ ಇಂಟರ್ವ್ಯೂ ಮಾಡಿದ್ದೀನಿ ಅದನ್ನೆಲ್ಲ ತುಂಬಾ ಜನ ನೋಡಿ ಇಷ್ಟಪಟ್ಟಿದ್ದಾರೆ ಎಷ್ಟು ನಮ್ಮ ಸ್ಟೂ ನಮ್ಮ ಚಾನಲಲ್ಲಿ ಅಲ್ಲಿ ಎಷ್ಟು ಜನ ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊಂಡಿದ್ದಾರೆ ತೀರ್ಕೊಂಡಾಗ ನಾನು ಕೋಲ್ಕತ್ತಾದಲ್ಲಿದ್ದೆ ಇದ್ದೆ ಅಂದ್ರೆ ಹೌ ಕ್ಯಾನ್ ದಿಸ್ ಹ್ಯಾಪನ್ ಈ ತರ ಮಾಡ್ ಸಾಧ್ಯ ಈ ವ್ಯಕ್ತಿ ಇಷ್ಟೆಲ್ಲ ನಿರೀಕ್ಷೆಗಳನ್ನ ಹುಟ್ಟಿ ಹುಟ್ಟಿಸಿ ಇಷ್ಟೆಲ್ಲ ಓದಿ ಇಷ್ಟೆಲ್ಲ ಬರೆದು ಇಷ್ಟೆಲ್ಲ ತಿಳ್ಕೊಂಡು ಇನ್ನೂ ಸಿನಿಮಾ ಕೊಡ್ತಾರೆ ಅಂತ ಅಂದಾಗ ಅನ್ಯಾಯ ಅದು ಅವ್ರಿಗೂ ಮಾಡ್ಕೊಂಡ್ರೆ ಅನ್ಯಾಯ ನಮಗೂ ಮಾಡ್ಕೊಂಡ್ರೆ ಅನ್ಯಾಯ ಪ್ರೇಕ್ಷಕರಿಗೂ ಮಾಡುವ ಅನ್ಯಾಯ ಈ ಥರ ಯಾರು ಮಾಡಬಾರ್ದು ಸೊ ಅಷ್ಟೇ ಏನಂತಂದ್ರೆ ನನಗೆ ಒಂದನ್ನಿಸ್ತು ಏ ಗುರುಗ್ ನಾವೇ ಸಾಯಿಸ್ಬಿಟ್ವಾ ಅಂತ ಅನಿಸ್ತು ನನಗೆ ಕೆಲವೊಂದ್ಸಲ ನಾವೇ ಅವ್ರ ನಟಿ ಕೇರ್ಸ್ಬಿಟ್ವಾ ಅವ್ರೇನ್ ಅಂಥ ದೊಡ್ಡ ಮೇಕರ್ ಆಗಿರ್ಲಿಲ್ವಾ ಯಾಕೆ ನ ಆತರ ರಂಗನಾಯಕ ಏನಾದರೂ ಸ್ವಲ್ಪ ಈ ತರ ಆಗ್ಬಿಟ್ರೆ ಇವರು ಈ ತರ ಮಾಡ್ಕೊಳ್ಳೋದ ಈ ಥರದ್ದೆಲ್ಲ ನನಗೆ ಕೆಲವು ಸಲ ಅನಿಸ್ತು ನನಗೆ ಕೆಲವು ನನಗೆ ಈ ಸೆಲೆಬ್ರಿಟಿಗಳು ಸ್ಟಾರ್ಗಳು ದೊಡ್ಡ ಡೈರೆಕ್ಟರ್ಗಳೆಲ್ಲ ಪಕ್ಕದಲ್ಲಿ ಎಂಥ ಇಟ್ಕೋಬೇಕು ಅಂತಂದ್ರೆ ನಿಮ್ಮ ಸಿನ್ಮಾ ಬಂದಾಗ ಆ ಸಿನ್ಮಾ ಫಸ್ಟ್ ಶೋ ನೋಡಿ ಅವ್ನು ಬಂದು ನಿಮಗೆ ಬಂದು ಏ ಡಬ್ಬಾ ಥರ ಗುರು ನೀನು ಗುರು ಅಂದ್ರೆ ಈ ಗುರುಗೊಳ್ಸದಲ್ಲ ನಿಮಗೆ ಹೇಳುವಂಥ ತಾಕತ್ತು ಫ್ರೀಡಮ್ಮು ಇರುವಂಥ ವ್ಯಕ್ತಿಗಳನ್ನ ನಮ್ಮ ಪಕ್ಕದಲ್ಲಿ ಇಟ್ಕೋಬೇಕು ಅವಾಗ ನಾವು ಎಷ್ಟೇ ಮೇಲೆ ಹೋಗ್ಲಿ ನಮ್ಮ ಗ್ರೌಂಡ್ಗೆ ನಿಲ್ಲಿಸುವಂತ ಕೆಲಸವನ್ನ ನಮ್ಮ ಸ್ನೇಹಿತರು ಮಾಡಬೇಕು ಹಾಗಂತ ಗುರು ಯಾರು ಹೇಳಿಲ್ವಾ ಖಂಡಿತ ಹೇಳಿದ್ದಾರೆ ರಂಗನಾಯ್ಕರ್ ರಿಲೀಸ್ ಆದಾಗ ನಾನು ಇಪ್ಪತ್ತ ಮೂವತ್ತು ನಿಮಿಷ ಅದ್ರ ರಿವ್ಯೂ ಮಾಡಿದ್ದೀನಿ ಅದ್ರಲ್ಲಿ ನೋಡಿ ಅವರು ಥ್ಯಾಂಕ್ಸ್ ಅಕ್ಕಿ ಸರ್ ಸಿಗೋಣ ವಿಲ್ ಮೀಟ್ ಸೂನ್ ಅಂತ ಹೇಳಿದರು ಸೊ ಏನು ಹೇಳಕ್ ಹೊರಟಿದ್ದೀನಿ ನನಗೆ ಗೊತ್ತಿಲ್ಲ ಬಟ್ ಒಟ್ನಲ್ಲಿ ಅವರು ಹಾಗೆ ಮಾಡ್ಕೋಬಾರ್ದಾಗಿತ್ತು ಬಟ್ ಎನಿವೆ ಇವತ್ತು ಖುಷಿ ಮೂಮೆಂಟ್ ಇದೆ ಹೀಗಾಗಿ ನಾನು ಮತ್ತೆ ಮತ್ತೆ ಅದನ್ನೇ ಹೇಳಕ್ ಹೋಗಲ್ಲ ಯಾಕೆ ಅಂತಂದ್ರೆ ಅವ್ರ ಹತ್ರ ಆ ಥರದ ಒಂದು ಒಂದು ಪ್ರತಿಭೆ ಇತ್ತು ಅಹ್ ಗುರುಪ್ರಸಾದ್ ಥರ ಮತ್ತೆ ಬರಲ್ಲ ಅಷ್ಟು ಮಾತ್ರ ಹೇಳಕ್ ಸಾಧ್ಯ ಸೊ ಇವತ್ತು ನಾನು ಇವರು ರವಿ ದೀಕ್ಷಿತ್ ಸಿಗೋಕಿನ್ನ ಮುಂಚೆನೆ ನಂಗೆ ಗುರುಪ್ರಸಾದ್ ಎಲ್ಲ ತೋರಿಸಿದ್ರು ನಾನು ನೋಡಿ ನಂಗೆ ಇಷ್ಟ ಆಗಿತ್ತು ಅಂದ್ರೆ ಅಂದ್ರೆ ಶಾಕಿಂಗ್ ಟ್ರೇಲರ್ ಇದೆ ಟ್ರೇಲರ್ ಪ್ಲೇ ಮಾಡ್ತಾ ಇದ್ರ ನೀವು ರವಿ ಇಲ್ಲ ಆ ಟ್ರೇಲರ್ ನೋಡಿ ನೀವು ನಂಗೆ ಶಾಕ್ ಒಂಥರ ಎದೆ ಬಂದು ಹೊಡೆದ್ರಂಗೆ ಇರುತ್ತಲ್ಲ ಆ ತರ ಗುರು ಏನಿದು ಅನ್ನೋ ತರ ಓಹ್ ಆಯ್ತಲ್ವಾ ನಿಮ್ಗೆ ಅನಿಸ್ತಲ್ವಾ ನಿಮ್ಗೆ ಅಂದ್ರೆ ನಾನು ಸಕ್ಸಸ್ಫುಲ್ ಆದೆ ಅನ್ನೋ ತರ ಅವ್ರು ನಂಗೆ ಗಂಪಿದೆ ಸೊ ಎನಿವೆ ಅಹ್ ನಗು ಶರ್ಮಾ ಮತ್ತು ಅವರು ಫ್ಯಾಮಿಲಿ ಎಲ್ಲ ಇಲ್ಲಿದ್ದಾರೆ ಅಹ್ ಸುನಿ ಹೇಳಿದ ನಗು ಮುಖದಲ್ಲಿ ಅವ್ರ ಫ್ಯಾಮಿಲಿ ಮುಖದಲ್ಲಿ ನಗು ಮೂಡಿಸ ಕೆಲಸವನ್ನು ನಾವು ಮಾಡಬೇಕಾಗಿದೆ ಆಮೇಲೆ ನಾನು ನಮ್ಮ ಮಾಧ್ಯಮ ಮಿತ್ರ ಕೇಳ್ಕೊಳ್ಳೋದೇನೆಂದ್ರೆ ಮಾಧ್ಯಮ ಮಿತ್ರರ ಜೊತೆಗೆ ಅವ್ರು ತುಂಬಾ ಫ್ರೆಂಡ್ಲಿ ಆಗಿದ್ರು ಬಹುಶಃ ಅಷ್ಟು ಫ್ರೆಂಡ್ಲಿ ಯಾ ಯಾವ ನಿರ್ದೇಶಕರು ನಿರ್ಮಾಪಕರು ಇರ್ಲಿಕ್ಕಿಲ್ಲ ಅಷ್ಟು ಫ್ರೆಂಡ್ಲಿ ಅಂದ್ರೆ ಅವ್ರು ಯಾವಾಗೂ ಬೇರೆ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿರ್ಲಿಲ್ಲ ಸೊ ಎಲ್ಲರ ಜೊತೆ ಫ್ರೆಂಡ್ಲಿ ಆಗಿರ್ ಬಹುಶಃ ಬಹಳಷ್ಟು ಜನ ಇಲ್ಲಿ ವರದಿಗಾರರಿಗೆ ಮತ್ತು ಅಹ್ ಛಾಯಾಗ್ರಾಹಕರಿಗೆಲ್ಲ ತುಂಬಾ ಫ್ರೆಂಡ್ಲಿ ಫ್ರೆಂಡ್ ಆಗಿತ್ತು ಅಂತ ನಾನು ಅನ್ಕೋತೀನಿ ಸೊ ನಾವು ಮಾಡ್ಬೇಕಾಗಿರೋ ಕೆಲಸ ನಾನು ರವಿ ಅವ್ರಿಗೆ ಹೇಳಿದೆ ಈ ಸಿನಿಮಾ ನಮ್ದು ರಿಲೀಸ್ ಆಗೋ ತನಕ ನಾವು ನಿಂತ್ಕೊಂಡು ನೀವ್ ಹೇಗೆ ನಿಂತ್ಕೋತಿರೋ ನಿಮ್ ಜೊತೆಗೆ ನಾವು ನಿಂತ್ಕೊಂಡು ಥಿಯೇಟರ್ ತನಕ ನಿಮ್ಮ ಜೊತೆಗೆ ಬರ್ತೀವಿ ಅಂತ ನಾನು ಹೇಳಿದ್ದೀನಿ ಅದೇ ಕೆಲಸವನ್ನು ನಾವೆಲ್ಲರೂ ಮಾಡೋಣ ಇದು ನಾವು ಸಣ್ಣ ಒಂದು ರವಿ ಗುರುವರಿಗೆ ನಾವು ಸಲ್ಲಿಸುವುದರಾದ ಒಂದು ಶ್ರದ್ಧಾಂಜಲಿ ಅಂತ ನನಗನ್ಸುತ್ತೆ ಸಿನಿಮಾ ನೋಡಿ ಖುಷಿ ಆಗುತ್ತೆ ಎಲ್ರಿಗೂ ಹೊರಗಡೆ ಬಂದು ನಾವು ಇನ್ನೊಬ್ರಿಗೆ ಫೋನ್ ಮಾಡ್ತೀವಿ ಅಂತ ನನಗೆ ಅನ್ಸುತ್ತೆ ಒಂದು ಸಕ್ಸಸ್ಫುಲ್ ಸಿನ್ಮಾ ಆಗೋದು ಅವಾಗಲೇ ಹೊರಗಡೆ ಬಂದು ಫೋನ್ ಅನ್ಸಿದ್ರೆ ಅದು ಸಕ್ಸಸ್ಫುಲ್ ಸಿನಿಮಾ ಆ ಥರ ಗುರುವಿನ ಎದ್ದೇಳು ಮಂಜುನಾಥ ಟು ಆಗುತ್ತೆ ಅಂತ ಅನ್ಕೋತೀನಿ ರವಿ ದೀಕ್ಷಿತ್ತು ಮತ್ತು ನಮ್ಮ ವಾಗೀಶ್ ಅವರು ಮತ್ತು ರಮೇಶ್ ರಮೇಶ್ ಅವರು ಇವತ್ತೇ ಮೊದಲನೇ ಬಾರಿ ನಾನು ಸಿಗ್ತಾ ಇರೋದು ಈ ಎಲ್ಲರ ತಂಡ ಒಂದು ಮುಂದೆ ನಿಂತ್ಕೊಂಡು ಈ ಸಿನಿಮಾ ರಿಲೀಸ್ ಮಾಡೋಕ್ಕೆ ಹೊರಟಿದೆ ಅವ್ರು ಇಲ್ದಿರುವಂತಹ ಅವ್ರ ಅಬ್ಸೆನ್ಸ್ ಟೈಮಲ್ಲಿ ಸೊ ಅವ್ರ ಮೇಡಮ್ ಕೂಡ ಇಲ್ಲಿದ್ದಾರೆ ಸೊ ಎಲ್ರಿಗೂ ಒಳ್ಳೆಯದಾಗಲಿ ಒಳ್ಳೆ ಸಿನಿಮಾ ಆಗಲಿ ಸೂಪರ್ ಹಿಟ್ ಆಗಲಿ ಗುರು ನಮ್ಮ ಜೊತೆಗೆ ಯಾವಾಗಲೂ ಇರ್ತಾರೆ ಇರಲಿ ಧನ್ಯವಾದ ಥ್ಯಾಂಕ್ ಯು